ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಫ್ರೆಂಡ್ಸ್, ನಾನು ತುಂಬ ದಿನಗಳಿಂದ ರೀಡಿಂಗ್ನ ಕೊಟ್ಟಿಲ್ಲ, I am sorry, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ನಾನು ಪಂಕ್ಚುವಲ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲಲ್ಲಿ ಬಂದು ವೀಡಿಯೋಸ್ನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಎಲ್ಲ ಮಾಡ್ತಿದ್ದೀರೋ ಎಲ್ಲರಿಗೂ ನನ್ನ thanks and gratitude ನಿಮ್ಮೆಲ್ಲರಿಗೂ. ನನ್ನ ಚಾನಲ್ನಲ್ಲಿ ಇದುವರೆಗೂ ಇದ್ದಂತಹ ಒಂದು ರೀಡಿಂಗ್ಸ್ ಜೊತೆಗೆ ಇನ್ನು ಮುಂದೆ ಮೋಕ್ಷಪಟ್ ಆ್ಯಂಡ್ ಡೈಸ್ ಕೂಡ ಆ್ಯಡ್ ಆಗುತ್ತೆ. ಓಕೆ, ಡೈಸ್ ಆ್ಯಂಡ್ ಮೋಕ್ಷಪಟ್ ಎರಡೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ರೀಡಿಂಗ್ ಬೇಕು ಅಂತ ಅಂದರೆ, ರೀಡಿಂಗ್ಸ್ ಎಲ್ಲ ಪೇಯ್ಡ್ ಆಗಿರುತ್ತೆ ಫ್ರೆಂಡ್ಸ್. ಯಾರಾದರೂ ರೀಡಿಂಗ್ ಬೇಕು ಅಂದರೆ, ಈಗ ನೀವು ಆ್ಯಕ್ಚುಲಿ ಇಲ್ಲಿ ಬಂದು ಲೈಕ್ ಮಾಡಿ ವಿಡಿಯೋನ ನೋಡ್ತಿರಲ್ಲ, ಇಲ್ಲಿ ಕೆಲವೊಂದು ನಿಮಗೆ ಏನು ಸೂಟ್ ಆಗದೆ ಇರುವಂಥದ್ದು ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ನಿಮ್ಮ ಎನರ್ಜಿ ಮ್ಯಾಚ್ ಆಗದೆ ಇರುವಂಥದ್ದು ಇರ್ಬೋದು. ಆದರೆ ನೀವು ಪರ್ಸ್ನಲಾಗಿ ನೀವು ರೀಡಿಂಗ್ ತೊಗೊಂಡಾಗ ನಿಮ್ಮ ಎನರ್ಜಿಗೆ ನಾವು ರೀಡಿಂಗ್ ಕೊಡೋದ್ರಿಂದ ಅದು ಕಂಪ್ಲೀಟಾಗಿ ಮ್ಯಾಚ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಯಾರಾದರೂ ಪೇಯ್ಡ್ ರೀಡಿಂಗ್ಸ್ನ ನೀವು ತೊಗೊಳ್ಳೋದೇ ಆದರೆ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಅದಕ್ಕೆ ನೀವು ಮೆಸೇಜ್ ಮಾಡಿ, ಕಾಲ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ reading current feeling of your person, ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ, ಚೆಕ್ ಮಾಡೋಣ. ಕರೆಂಟ್ ಎನರ್ಜಿ ಇವತ್ತಿನ ದಿನದಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತ. ಫ್ರೆಂಡ್ಸ್, ನಿಮ್ಮ ಪಾರ್ಟ್ನರ್ ನೇಮ್ನ ಒಂದು 3 ಟೈಮ್ಸ್ ನೀವು ಹೇಳ್ಕೊಳ್ಳಿ ಆ್ಯಂಡ್ ಅವ್ರ ಜೊತೆ ಕಳೆದಿರುವಂತಹ ಒಂದು ಏನು ಗುಡ್ ಮೂಮೆಂಟ್ಸ್ ಏನಿರುತ್ತೋ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ನೋಡೋಣ, ಕಾರ್ಡ್ಸ್ ತೆಗಿಯೋಣ, ಯಾವ ಥರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಲೈಕ್ ಮಾಡಿ, ವಿಡಿಯೋನ ಕಮೆಂಟ್ ಮಾಡಿ. ಓಕೆ, ಲೈಕ್ ಮಾಡೋದ್ರಿಂದ ನಿಮ್ಮ ಎನರ್ಜಿ ಪಿಕ್ ಆಗುತ್ತೆ. ಲೈಕ್ ಮಾಡಿ, ವಿಡಿಯೋನ ನೋಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಯಾವ ಥರ ರೀಡಿಂಗ್ಸ್ ನಿಮ್ಮ ಎನರ್ಜಿ ಯಾವ ಥರ ಪಿಕ್ ಆಗುತ್ತೆ ಅಂತ ನೋಡೋಣ. ಓಕೆ, ನಿಮ್ಮ ಒಂದು ಪಾರ್ಟ್ನರ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ. Please angels and sisters please. ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ದಾರೋ ಅವರ ಪಾರ್ಟ್ನರ್ ಅವರ ಬಗ್ಗೆ ಕರೆಂಟ್ಲಿ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಆ್ಯಂಡ್ ಯಾವ ಥರ ಫೀಲಿಂಗ್ಸ್ ಅವ್ರ ಬಗ್ಗೆ ಮಾಡ್ತಾ ಇದ್ದಾರೆ ಅಂತ ಪ್ಲೀಸ್ ಕಾರ್ಡ್ಸ್ ಕೊಡಿ. Angels and sisters. Thank you, thank you, thank you.
ನೀವು ಚೇಂಜ್ ಆಗಿದ್ದೀರಾ ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ಎಲ್ಲೋ ಒಂದು ಕಡೆ ನೀವು ಅವ್ರ ಲೈಫಲ್ಲಿ ನೀವು ಬಂದಿರೋದ್ರಿಂದ ಒಂದು ಚೇಂಜಸ್ ಆಗಿರೋ ಅಂಥದ್ದಿರ್ಬೋದು. ಅವರ ಲೈಫ್ಗೆ ನೀವು ಎಂಟ್ರಿ ಕೊಟ್ಟಾಗ ಅವರು ಯಾವ ಥರ ಇದ್ದರೋ ಆ ಥರ ಇರದೇ ಈಗ ಕಂಪ್ಲೀಟಾಗಿ ಬದಲಾಗಿರುವಂಥದ್ದು ಅವರು ನೋಟಿಸ್ ಮಾಡ್ತಾ ಇದ್ದಾರೆ. ನಾನು ಈ ಥರ ಇದ್ನಾ, ಮೊದಲು ನಾನು ಈ ಥರ ಇರಲಿಲ್ಲ ಅಲ್ವಾ ಅಂತ ಹೇಳಿ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ಚೇಂಜ್ ಆಗಿದ್ದೀನಿ ಅಥವಾ ಅಂತ ಕೆಲವೊಬ್ಬರು ಯೋಚನೆ ಮಾಡ್ತಾ ಇರ್ಬೋದು. ಆ್ಯಂಡ್ ಇನ್ನೂ ಒಂದಷ್ಟು ಜನದ ಎನರ್ಜಿ ಯಾವ ಥರ ಪಿಕ್ ಆಗ್ತಾ ಇದೆ ಅಂತ ಅಂದರೆ, ನೀವು ಈಗ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಎಲ್ಲೋ ಒಂದು ಕಡೆ ಬದಲಾಗ್ಬಿಟ್ಟಿದ್ದೀರಾ, ಮೊದಲಿನ ಥರ ಇಲ್ಲ. ನೀವು ಮೊದಲಿನ ಥರ ಕಾಲ್ ಮೆಸೇಜ್ ಮಾಡೋದಾಗಿರ್ಬೋದು, ಅಥವಾ ಅವ್ರಿಗೊಂದು ಕೇರಿಂಗ್ ಏನೆಲ್ಲ ತೋರಿಸ್ತಾ ಇದ್ರಿ, ಕೇರ್ ಕನ್ಸರ್ನ್ ಏನು ಪ್ರೀತಿ ಅದೆಲ್ಲ ಏನು ತೋರಿಸ್ತಾ ಇದ್ರಿ, ಅದೆಲ್ಲ ಇವಾಗ ಎಲ್ಲೋ ಒಂದು ಕಡೆ ಅವರು ಮಿಸ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅದೆಲ್ಲ ಬದಲಾಗೋಗಿದೆ ಅಂತ ಯೋಚನೆ ಮಾಡುವಂಥದ್ದಿರ್ಬೋದು. ನೀವು ಬದಲಾಗ್ಬಿಟ್ಟಿದ್ದೀರಾ, ಏನೋ ಚೇಂಜಸ್ ಆಗಿಬಿಟ್ಟಿದೆ ಇವ್ರ ಲೈಫಲ್ಲಿ ಅಂತ ಹೇಳಿ ಕೆಲವೊಂದಷ್ಟು ಜನಗಳು ಯೋಚನೆ ಮಾಡುವಂಥ ಚಾನ್ಸಸ್ ಇದೆ. ಆ್ಯಂಡ್ ನೀವು ಚೇಂಜ್ ಆಗಿದ್ದೀರಾ ಅಂತ ಹೇಳಿ ಕೆಲವೊಬ್ಬರು ಯೋಚನೆ ಮಾಡಿದ್ರೆ, ಅವ್ರ ಲೈಫಲ್ಲಿ ನೀವು ಬಂದಮೇಲೆ ಅವರೇ ಚೇಂಜ್ ಆಗೋಗಿದ್ದಾರೆ, ಅವ್ರ ಲೈಫೇ 360 ಡಿಗ್ರಿನಲ್ಲಿ ಚೇಂಜ್ ಆಗಿದೆ ಅಂತ ಕೆಲವೊಬ್ಬರು ಯೋಚನೆ ಮಾಡುವಂಥದ್ದಿದೆ. ಯಾರಿಗೆ ಯಾವ ಎನರ್ಜಿ ಮ್ಯಾಚ್ ಆಗುತ್ತೋ ಅದನ್ನು ತಗೊಳ್ಳಿ. ಇದು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಸೊ ನಿಮಗೆ ಯಾವುದು ಸೂಟ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ಸೂಟ್ ಆಗದೆ ಇರೋದನ್ನು ಬೇರೆಯವ್ರಿಗಾಗಿರುತ್ತೆ, ಅದನ್ನು ಬಿಟ್ಬಿಡಿ. ಓಕೆ, ಫೋರ್ಸ್ಫುಲಿ ಯಾವುದನ್ನು ಫಿಟ್ ಇನ್ ಮಾಡ್ಕೋಬೇಡಿ. ಓಕೆ, ಆ್ಯಂಡ್ ಎಲ್ಲೋ ಒಂದು ಕಡೆ ಲೇಸಿನೆಸ್ ಅಂದರೆ ನೀವು ತುಂಬ ಲೇಸಿ ಆಗಿದ್ದೀರಾ, ಎಲ್ಲೋ ಒಂದು ಕಡೆ ಮೊದಲಿನ ಥರ ಆ್ಯಕ್ಟಿವ್ ಆಗಿಲ್ಲ, ಎಲ್ಲ ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ನಿಮ್ಮನ್ನಷ್ಟೇ, ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆಯೋ, ನಿಮ್ಮ ಎಂಜಾಯ್ಮೆಂಟ್ಗೆ ಏನೆಲ್ಲ ಬೇಕಾಗಿದೆಯೋ ಅದನ್ನು ಮಾತ್ರ ನೀವು ನೋಡ್ಕೋತಾ ಇದ್ದೀರಾ. ನನ್ನ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ, ನನ್ನ ಫೀಲಿಂಗ್ಸ್ಗೆ ಬೆಲೆ ಕೊಡ್ತಾಯಿಲ್ಲ, ಅಥವಾ ನನ್ನನ್ನು ಕೇರ್ ಮಾಡ್ತಾಯಿಲ್ಲ, ನನ್ನ ಬಗ್ಗೆ ನೋಡ್ತಾ ಇಲ್ಲ ಇವರು, ಅವ್ರದ್ದೇ ಅವ್ರಿಗಾಗಿದೆ, ಅವ್ರ ಲೈಫಲ್ಲಿ ಏನು ಬೇಕೋ ಅಷ್ಟನ್ನು ಮಾತ್ರ ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದಾರೆ ಅಂತ ಒಂದಷ್ಟು ಫೀಲಿಂಗ್ಸ್ ಇಲ್ಲಿ ಕ್ಯಾಚ್ ಆಗ್ತಾಯಿದೆ. ಓಕೆ, ಎಲ್ಲೋ ಒಂದು ಕಡೆ ಲೇಸಿನೆಸ್ ನಿಮ್ಮಲ್ಲಿ ಅವ್ರಿಗೆ ಕಾಣಿಸ್ತಿದೆ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ಎಲ್ಲೋ ಒಂದು ಕಡೆ ಅವ್ರ ಬಗ್ಗೆನೇ ಏನಾದರೂ ಅಂದ್ಕೊಳ್ಳೋದಾದ್ರೆ ಇನ್ನೂ ಕೆಲವೊಬ್ರಿಗೆ ನೀವು ಮೊದಲಿನ ಥರ ಆ್ಯಕ್ಟಿವ್ ಆಗಿಲ್ಲ. ಮೊದಲೆಲ್ಲ ಮೆಸೇಜಸ್ ಏನಾದರೂ ಮಾಡಿದ್ರೆ ಅಥವಾ ಕಾಲ್ ಏನಾದರೂ ಮಾಡಿದ್ರೆ ಟಕ್ ಅಂತ ಪಿಕ್ ಮಾಡ್ತಾಯಿದ್ರಿ, ಈಗ ಪಿಕ್ ಮಾಡೋದಿಲ್ಲ. ಅಥವಾ ಮೆಸೇಜ್ ಏನಾದರೂ ಮಾಡಿದ್ರೆ ಇಮಿಡಿಯೇಟ್ಲಿ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾಯಿದ್ರಿ, ಬಟ್ ಇವಾಗ ಮಾಡೋದಿಲ್ಲ. ಯಾವಾಗಲೋ ಮಾಡ್ತೀರಾ, ಏನೋ ಒಂದು ಬೇಕಾಬಿಟ್ಟಿಯಾಗಿ ಮಾಡುವಂಥದ್ದಿರ್ಬೋದು. ಬೇಕಾ ಈಗ ಮಾಡಿದೆ, ಈಗಲೇ ಏನಕ್ಕೆ ಮಾಡಬೇಕು, ಇನ್ನು ಯಾವಾಗಲಾದರೂ ಮಾಡಿದ್ರಾಯಿತು ಅನ್ನೋ ಒಂದು ಏನು ಹೇಳ್ತೀವಿ, ಉದಾಸೀನ ಭಾವ ಅಂತ ಹೇಳ್ತೀವಿ. ಓಕೆ, ಲೇಸಿನೆಸ್ ಅಂದರೆ ಉದಾಸೀನತೆ, ಈಗ ಮಾಡೋದನ್ನು ಇನ್ಯಾವಾಗೋ ಮಾಡೋದು ಆ ಥರ. ಅಂದರೆ ಅವ್ರಿಗೆ ಮೊದಲಿನ ಥರ ನೀವು ಕ್ವಿಕ್ಕಾಗಿ ರೆಸ್ಪಾನ್ಸನ್ನು ಕೊಡೋದಿಲ್ಲ ಅನ್ನೋದು ಅವ್ರದ್ದು ಒಂದು ಫೀಲಿಂಗ್ ನಿಮ್ಮ ಮೇಲಾಗಿದೆ ಫ್ರೆಂಡ್ಸ್. ನೋಡೋಣ ನನ್ನ ಕರೆಂಟ್ ವ್ಯೂವರ್ಸ್ ಯಾರಿದ್ದಾರೆ ಅವರ ಪಾರ್ಟ್ನರ್ ಯಾವ ಥರ ಅವ್ರ ಬಗ್ಗೆ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ. Please universe, give me some cards. Thank you, thank you, thank you. Awareness. Awareness ಅಂತ ಅಂದರೆ ಎಲ್ಲಿ ಏನು ಬೇಕಾಗಿದೆ, ಏನು ಬೇಡಾಗಿದೆ ಅಂದರೆ ಎಲ್ಲೋ ಒಂದು ಕಡೆ ನೀವು ತುಂಬ ಎಫರ್ಟ್ ಹಾಕಿದ್ದೀರಾ, ಎಲ್ಲೋ ಒಂದು ಕಡೆ ನಿಮಗೆ ಬೇಜಾರಾಗ್ಬಿಟ್ಟು ಅದನ್ನು ವಾಪಸ್ ವಿತ್ಡ್ರಾ ಮಾಡ್ಕೊಬಿಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ, ಆಯಿತಾ? ಈಗ ನಿಮ್ಮ ಒಂದು ಅವೈಲಬಿಲಿಟಿ ಅವ್ರಿಗೆ ಇರೋದಿಲ್ಲ, ಹಾಗಾಗಿ ಅಂದರೆ ಅವರು ನಿಮಗೆ ಆ್ಯಕ್ಸೆಸ್ ಮಾಡೋಕ್ಕಾಗ್ತಿಲ್ಲ. I mean ನಿಮ್ಮನ್ನು ಅವರು ಜಾಸ್ತಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲೋ ಒಂದು ಕಡೆ ರೆಸ್ಪಾನ್ಸ್ ಸರಿಯಾಗಿ ಸಿಗ್ತಾಯಿಲ್ಲ ಅಂತ ಅಂದಾಗ ಅವರಲ್ಲಿ ಅನಿಸ್ತಾ ಇರೋದೇನೆಂದರೆ ನೀವು ಅವೇರ್ ಆಗಿದ್ದೀರಾ. ಅವೇರ್ ಇನ್ the sense ಏನು, ಜಾಗೃತವಾಗ್ಬಿಟ್ಟಿದ್ದೀರಾ, ನಿಮ್ಗೇನು ಬೇಕು ಅಂತ ಅನ್ನೋದಷ್ಟೇ ನೀವು ನೋಡ್ಕೋತಾ ಇದ್ದೀರಾ. ಆ್ಯಂಡ್ ಇನ್ನೊಂದೇನಂತ ಅಂದರೆ ಕೆಲವೊಬ್ರಿಗಿರ್ಬೋದು ನೀವು ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ಲ ಒಂದು ಕಡೆ ಅವೇರ್ನೆಸ್ನ ನೀವು ಕ್ರಿಯೇಟ್ ಮಾಡಿದ್ದೀರಾ ಅವ್ರ ಲೈಫಲ್ಲಿ. ಅವರಿಗೆ ನೀವು ಇಂಪಾರ್ಟೆಂಟ್ ಇದ್ದೀರಾ ಇಲ್ವಾ ಅನ್ನೋದು ಅವ್ರಿಗೆ ಈಗ ಗೊತ್ತಾಗ್ತಿದೆ, ಅವೇರ್ನೆಸ್ ಬಂದಿದೆ ಅಂತ ಹೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಓಕೆ, ನೋಡೋಣ ನೆಕ್ಸ್ಟ್ ಯಾವ ಕಾರ್ಡ್ ಬರುತ್ತೆ. Yeah, please clarify the rebirth control. Friends, ಇಲ್ಲಿ ಇನ್ನೊಂದೇನಂತ ಅಂದರೆ ರೀಬರ್ತ್ ಆಗ್ತಾಯಿದೆ. ಎಲ್ಲ ಒಂದು ಕಡೆ ಈ ಒಂದು ಇಲ್ಲಿರೋ ಎನರ್ಜಿನೆಲ್ಲ ನಾನು ಕ್ಯಾಚಪ್ ಮಾಡಿ ಹೇಳೋದಾದರೆ ಇದು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರುವಂಥವ್ರು ಇಲ್ಲಿ ಬಂದು ನೋಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. Okay, no contact, no messages, no calls, ಈ ಥರ ಒಂದು ಸಿಚುವೇಶನ್ ಇರ್ಬೋದು. ಅಥವಾ ಕಡಿಮೆ ಒಂದು ತೀರಾ ಕಡಿಮೆ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಕಮ್ಯುನಿಕೇಷನ್ ಇರುವಂಥವ್ರು ಕೂಡ ಇರ್ಬೋದು, ಬ್ಲಾಕ್ಡ್ ಆಗಿರುವಂಥ ಪೀಪಲ್ಸ್ ಇಲ್ಲಿ ಇರ್ಬೋದು, ನೋಡ್ತಾ ಇರ್ಬೋದು. ಯಾಕೆಂದರೆ ಇಲ್ಲಿ ಕನೆಕ್ಷನ್ಗೆ ರೀಬರ್ತ್ ಅಂತ ತೋರಿಸ್ತಾ ಇದೆ. ಎಲ್ಲೋ ಒಂದು ಕಡೆ ರೀಬರ್ತ್ ಆಗಿದೆ ಅಂದರೆ ಎಲ್ಲೋ ಒಂದು ಕಡೆ ಎಂಡಪ್ ಆಗಿರುವಂಥದ್ದು, ಎಲ್ಲೋ ಬಿಟ್ಬಿಟ್ಟು ಬೇಡಪ್ಪ ಇದೆಲ್ಲ ನನಗೆ ಬೇಡ ಅನ್ನೋವಂಥ ಒಂದು ಇದರಲ್ಲಿ ಹೊರಟೋದ್ಮೇಲೆ ಮತ್ತೆ ಎಲ್ಲೋ ಒಂದು ಕಡೆ ಇಲ್ಲ ನನಗಿದನ್ನು ಬಿಟ್ಟಿರೋಕ್ಕಾಗಲ್ಲ, ನನಗಿದು ಅವಶ್ಯಕತೆ ಇದೆ, ಇದು ನನ್ನ ಲೈಫ್ಗೆ ಇಂಪಾರ್ಟೆಂಟ್ ಅಂತ ಎಲ್ಲೋ ಒಂದು ಕಡೆ ಅನಿಸಿ ಮತ್ತೆ ಒಂದು ಹೊಸದಾಗಿ ಹುಟ್ಟನ್ನು ಪಡೆದಿರುವಂತಹ ಪ್ರೀತಿಯಾಗಿರುವಂಥದ್ದು, ಆಯಿತಾ? ಸೊ ಆ ಥರ ಒಂದು ಎನರ್ಜೀಸ್ ಇಲ್ಲಿ ಕಾಣಿಸ್ತಾ ಇದೆ, ಅದಕ್ಕಾಗಿ ರೀಬರ್ತ್ ಬಂದಿದೆ. ರೀಬರ್ತ್ ಆಗಿದೆ, ಅಫ್ಕೋರ್ಸ್ ರೀಬರ್ತ್ ಆಗಿದೆ, ಬಟ್ ಸ್ಟಿಲ್ ಅವರು ಅನ್ಕೋತಾ ಇದ್ದಾರೆ ಏನು ಕಂಟ್ರೋಲ್ ಮಾಡ್ತಾ ಇದ್ದೀರಾ ನೀವು ಅವರನ್ನು. ಅವ್ರ ಫೀಲಿಂಗ್ ಏನಂತ ಅಂದರೆ ಕಂಟ್ರೋಲಿಂಗ್ ಇದೆ ಈ ರಿಲೇಷನ್ಶಿಪ್ಪಲ್ಲಿ, ತುಂಬ ಕಂಟ್ರೋಲಿಂಗ್ ಇದೆ ಅಂತ ಕೆಲವೊಬ್ಬರು ಫೀಲ್ ಮಾಡ್ತಾ ಇರ್ಬೋದು. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಇನ್ನೂ ಕೆಲವೊಬ್ಬರು ಯಾವ ಥರ ಫೀಲ್ ಮಾಡ್ತಾ ಇರ್ಬೋದು ಅಂದರೆ ಅವರನ್ನು ಅವರು ಕಂಟ್ರೋಲ್ ಮಾಡ್ಕೋತಾ ಇರೋವಂಥದ್ದು ಹೇಳೋದನ್ನು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಅವ್ರಿಗೆ ಹೇಳಬೇಕು ಅಂತ ಅನ್ನಿಸ್ತಾ ಇದೆ ಅಂದ್ಕೊಳ್ಳಿ, ಅದನ್ನು ಹೇಳ್ದೇ ಅಥವಾ ಮೆಸೇಜ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಮೆಸೇಜ್ ಮಾಡ್ದೇ ಇರ್ಬೋದು, ಅಥವಾ ಕಾಲ್ ಮಾಡಬೇಕು ಅಂತ ಅನಿಸ್ತಾ ಇರ್ಬೋದು, ಬಟ್ ಕಾಲ್ ಮಾಡ್ದೇ ಇರುವಂಥದ್ದು ಇರ್ಬೋದು. ಆ ಥರ ಎಲ್ಲೋ ಒಂದು ಕಡೆ ಕಂಟ್ರೋಲಿಂಗ್ ಎನರ್ಜಿ, ಇದು ಬಂದು ಗ್ರೇ ಎನರ್ಜಿ ಇದೆ, ಸೊ that ಬ್ಯಾಡ್ ಫೀಲಿಂಗಲ್ಲಿ ಇರುವಂಥದ್ದು ಇರ್ಬೋದು. ಅರ್ಥ ಆಯ್ತಾ? ಆ ಥರ ಒಂದು ಇರೋವಂಥವ್ರು ಇಲ್ಲಿ ಇದ್ದಾರೆ. ಆ ಥರ ಫೀಲಿಂಗ್ಸಲ್ಲೂ ಕೂಡ ನಿಮ್ಮ ಪಾರ್ಟ್ನರ್ ಕಾಣಿಸ್ತಾ ಇದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಂತಲೇ ಅನ್ಕೋಬೋದು, ಮಾಡೋದನ್ನು ಮೆಸೇಜ್ ಮಾಡ್ತಾ ಇಲ್ಲ, ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಂತಲೇ ಅನ್ಕೋತಾ ಇರ್ಬೋದು. ಇಲ್ಲ ಅಂದರೆ ಅವರೇ ಒಂದು ಕಡೆ ಎಲ್ಲೋ ಒಂದು ಕಡೆ ಮಾಡಬೇಕು ಅನ್ಸಿದ್ರು ಮಾಡ್ದೇ ಇರುವಂಥದ್ದು ಕೂಡ ಇದೆ. ಓಕೆ, ಮೋಸ್ಟ್ಲಿ ಇಲ್ಲಿ ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೆ ಮೋಸ್ಟ್ ಆಫ್ ಆಲ್ ನೀರು ತುಂಬ ಕಡಿಮೆ ಕುಡಿತಾ ಇದ್ದೀರಾ ಅಂತ ಅನಿಸುತ್ತೆ. ದಯವಿಟ್ಟು ನೀರನ್ನ ಜಾಸ್ತಿ ಕುಡೀರಿ, ಡಿಹೈಡ್ರೇಷನ್ ಆಗಿರುವಂಥ ಚಾನ್ಸಸ್ ಇದೆ. ಓಕೆ, the burden, ಎಲ್ಲೋ ಒಂದು ಕಡೆ ಬರ್ಡನ್, ಜವಾಬ್ದಾರಿಗಳು ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ. ನೀವು ಅವ್ರಿಗೆ ಒಂದು ಜವಾಬ್ದಾರಿಗಳ ಬಗ್ಗೆ ಹೇಳಿರಬಹುದು, ಶೇರ್ ಮಾಡ್ಕೊಂಡಿರ್ಬೋದು. ನನಗೆ ಈ ಥರ ಕೆಲಸಗಳಿದೆ, ನನಗೆ ಈ ಥರದ್ದೆಲ್ಲ ಇದೆ, ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೆಲ್ಲ ಎಲ್ಲೋ ಒಂದು ಕಡೆ ನೀವು ಶೇರ್ ಮಾಡಿರೋದನ್ನು ಅವರು ಎಲ್ಲೋ ಜಾಸ್ತಿ ಕೆಲಸ ಇದೆ, ಇವ್ರಿಗೆ ಜವಾಬ್ದಾರಿ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಕೂಡ ಫೀಲ್ ಮಾಡಿರುವಂಥದ್ದು ಇರ್ಬೋದು. ಅಂದರೆ ಎಲ್ಲೋ ಒಂದು ಕಡೆ ಸುಸ್ತಾಗೋಗಿದೆ. ಓಕೆ, ತುಂಬ ಟಯರ್ಡ್ ಫೀಲಿಂಗ್ ಇದೆ. ಎಷ್ಟು ಅಂತ ಮಾಡೋದು, ನಾನೇ ಮಾಡ್ತಾಯಿದ್ದೀನಿ, ನಾನೇ ಕಾಲ್ ಮಾಡ್ತೀನಿ, ನಾನೇ ಮೆಸೇಜ್ ಮಾಡ್ತೀನಿ ಅಂದರೆ ಈಗ ನೋಡ್ತಾ ಇರುವಂಥವ್ರು ಇರ್ಬೋದು, ಅಥವಾ ನೀವು ಫೀಲ್ ಮಾಡ್ತಾ ಇರೋಂಥ ವ್ಯಕ್ತಿಗೆ ಕೂಡ ಈ ಥರ ಒಂದು ಫೀಲಿಂಗ್ ಬಂದಿರ್ಬೋದು. ನಾನೇ ಮಾಡ್ತಾಯಿದ್ದೀನಿ, ನಾನೇ ಮೇಲೆ ಬಿದ್ದು ಹೋಗ್ತಾಯಿದ್ದೀನಿ, ಎಲ್ಲವನ್ನು ನಾನೇ ಮಾಡ್ತಾಯಿದ್ದೀನಿ, ಅವ್ರ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ, ಪ್ರತಿಯೊಂದನ್ನು ನಾನೇ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಬರ್ಡನ್ ಈ ಒಂದು ಕನೆಕ್ಷನಲ್ಲಿ ಕಾಣಿಸ್ತಾ ಇದೆ. ಎಷ್ಟು ಅಂತ ನಾನೇ ಮಾಡೋದು, ನಾನೇ ಎಲ್ಲ ಹೇಳೋದು, ಎಷ್ಟು ಅಂತ ಹೇಳಲಿ, ಎಷ್ಟು ಅಂತ ಕೇಳಲಿ, ಎಷ್ಟು ಅಂತ ಹೋಗಲಿ, ನಾನು ಹೋಗೋದಿಲ್ಲ, ನನಗೆ ಸಾಕಾಗಿ ಹೋಗಿದೆ ಅನ್ನೋ ಒಂದು ಫೀಲಿಂಗಲ್ಲಿರುವಂಥವ್ರು ಕೂಡ ಇಲ್ಲಿ ಇರೋವಂಥ ಚಾನ್ಸಸ್ ಇದೆ. ಊಫ್ ಊಫ್. ಫ್ರೆಂಡ್ಸ್, ಎಲ್ಲ ಒಂದು ಕಡೆ ನಿಮ್ಮ ಒಂದು ಆಬ್ಸೆನ್ಸ್ ಏನಿದೆ ಅವ್ರಿಗೆ ನಿಮ್ಮ ವ್ಯಾಲ್ಯೂನ ಕ್ರಿಯೇಟ್ ಮಾಡಿ ಕೊಡ್ತಾ ಇದೆ.
ಅಂದರೆ ನಿಮ್ಮ ಪ್ರೀತಿಯ ಬೆಲೆ ಅವ್ರಿಗೆ ಗೊತ್ತಾಗ್ತಾ ಇದೆ. ನೀವು ಯಾವ ಥರ ಎಷ್ಟು ಇಂಪಾರ್ಟೆಂಟ್ ಇದ್ದೀರಾ ಅವ್ರ ಲೈಫಲ್ಲಿ, ನಿಮ್ಮ ಫೀಲಿಂಗ್ಸ್ಗೆ ಎಷ್ಟೆಲ್ಲ ಅವರು ವ್ಯಾಲ್ಯೂನ ಕೊಡ್ದೇ ಅದನ್ನು ಕಳ್ಕೊಂಡಿದ್ದಾರೆ, ವ್ಯಾಲ್ಯೂ ಬೇಕು ಅಂತ ಅನ್ನುವಂಥದ್ದು ಇಲ್ಲಿ ಅದಾಗದೇ ರಿಪ್ನೆಸ್ಸಲ್ಲಿ ಬಂದಿದೆ. ಓಕೆ, ರಿಪ್ನೆಸ್ ಕಾಣಿಸ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಮೆಸೇಜ್ ಬರುವಂತಹ ಚಾನ್ಸಸ್ ಇದೆ, ಕೆಲವರು ಮೀಟ್ ಮಾಡುವಂಥ ಚಾನ್ಸಸ್ ಇದೆ, ಟ್ರಾವೆಲ್ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಎಲ್ಲ ಒಂದು ಬ್ಲರಿ ಬ್ಲರಿ ಆಗಿರುವಂಥ ಇಮೇಜಸ್ ಇದೆ. ಓಕೆ, ಬ್ಲರಿ ಬ್ಲರಿ ಆಗಿರುವಂಥ ಇಮೇಜಸ್ ಇದ್ರೂ ಎಲ್ಲೋ ಒಂದು ಕಡೆ ಸನ್ ಇರೋದ್ರಿಂದ ಅದು ಕ್ಲಾರಿಟಿಗೆ ಬಂದೇ ಬರುತ್ತೆ. ಓಕೆ, ಕ್ಲಾರಿಟಿಗೆ ಬರುತ್ತೆ ಅಂಥೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಟ್ರಾವೆಲಿಂಗ್ ಅಂತೂ ಖಂಡಿತ ಇದೆ. ಒಂದು ಮೆಸೇಜ್ ಬರ್ಬೋದು ಅಥವಾ ಕಾಲ್ ಬರ್ಬೋದು, ಇಲ್ಲ ಅವರೇ ಪರ್ಸ್ನಲ್ಲಾಗಿ ಒಂದು ಟ್ರಾವೆಲ್ ಮಾಡ್ಬೋದು, ಅಥವಾ ನೀವೇ ಮಾಡ್ಬೋದು, ನೀವೇ ಮೆಸೇಜ್ ಮಾಡ್ಬೋದು, ಇಲ್ಲ ನೀವೇ ಕಾಲ್ ಮಾಡ್ಬೋದು. ಓಕೆ, ಇಲ್ಲ ನೀವೇ ಟ್ರಾವೆಲ್ ಮಾಡಿಕೊಂಡು ಅವರಿರೋ ಕಡೆ ಹೋಗುವಂಥ ಚಾನ್ಸಸ್ ಕೂಡ ಇದೆ. ಇದಿಷ್ಟನ್ನು ಇಲ್ಲಿ ಕಾರ್ಡ್ಸ್ ತೋರಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಒಂದು ಫೂಲ್ ಎನರ್ಜಿ ಇದೆ. ಫೂಲ್ ಅಂದರೆ ನೋಡೋಣ ಏನಾಗುತ್ತೋ ಹಾಗೆ ಬಿಡಲಿ ಅನ್ನೋ ಒಂದು ಎನರ್ಜಿ ಕೂಡ ಇದೆ. ಅಂದರೆ ಏನು ತಿಳುವಳಿಕೆ ಇಲ್ಲದೇ ನಡ್ಕೊಳ್ಳುವಂಥದ್ದು, ಆದದ್ದಾಗಲಿ ನೋಡೇ ಬಿಡೋಣ ಅನ್ನುವಂತಹ ಒಂದು ಎನರ್ಜಿ ಕೂಡ ಇದೆ. ಅರೌಂಡ್ ಇಲ್ಲಿ ಇರುವಂತಹ ಒಂದು ಪೀಪಲ್ಸಲ್ಲಿ ಎಲ್ಲೋ ಒಂದು 18 to 20 within 28 ಇಯರ್ಸಲ್ಲಿ ಇರುವಂಥವರು ಕೂಡ ಇರಬಹುದು. ಆಯಿತಾ? ಏನಾಗಲ್ಲ, ಮುಂದೆ ಏನು ನಡೆಯುತ್ತೆ ಅಂತ ಯೋಚನೆ ಮಾಡುತ್ತೆ ಮಾತಾಡುವಂಥವ್ರು ಕೂಡ ಇರ್ಬೋದು. ಎಲ್ಲೋ ಒಂದು ಕಡೆ ಜಾಸ್ತಿ ಮಾತಾಡೋದು, ಬೇರೆಯವ್ರ ಮನಸ್ಸಿಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಈ ಮಾತನ್ನು ನಾನು ಹೇಳಿದರೆ ಅಂತ ಯೋಚನೆ ಮಾಡ್ತೇನೆ, ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡುವಂತಹ ನೇಚರ್ ಇರೋರು ಕೂಡ ಇರಬಹುದು. ಆ ಥರ ಇಲ್ಲ ಅಂದರೆ ನೀವು ಏನು ಅವ್ರು ಅನ್ಕೋತಿದ್ದಾರೆ, ನೀವು ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತೀರಾ, ಏನು ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ನನಗೆ ನೋವಾಗುತ್ತಾ ನೋವಾಗಲ್ವಾ, ನನಗೆ ಬೇಕಾ ನನಗೆ ಬೇಡವಾ ಅಂತ ಯೋಚನೆಯನ್ನು ಕೂಡ ಮಾಡ್ದೇ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿಬಿಟ್ಟಿದ್ದಾರೆ ಅನ್ನೋ ಒಂದು ಫೀಲಿಂಗ್ ಇದೆ ಅವ್ರಿಗೆ. Okay friends, okay, going with a flow. ಅವ್ರು ಅನ್ಕೋತಾ ಇದ್ದಾರೆ ನೋಡೋಣ ಹೇಗೆ ಬರುತ್ತೋ ಹಾಗೆ ಹೋಗೋಣ, ಸುಮ್ಮನೆ ಏನು ಇದು ಮಾಡೋದು ಬೇಡ, ಗೋಯಿಂಗ್ ವಿತ್ ಅ ಫ್ಲೋ ಅಲ್ಲಿ ಹೋಗೋಣ, ಏನು ಬರುತ್ತೆ ಲೈಫ್ ನನಗೆ ಏನು ಕೊಡುತ್ತೋ ಅದನ್ನು ನಾನು ಸ್ವೀಕಾರ ಮಾಡ್ತಾ ನಾನು ಮುಂದೆ ಹೋಗ್ತೀನಿ, ನನಗೂ ಸಾಕಾಗಿದೆ ಎಷ್ಟು ಅಂತ ನೋಡೋದು ನೋಡಿ ಸಾಕಾಗಿದೆ, ಗೋಯಿಂಗ್ ವಿತ್ ಅ ಫ್ಲೋನಲ್ಲಿ ನಾನು ಹೇಗೆ ಬರುತ್ತೋ ಆ ಕಡೆ ಹೋಗ್ತಾ ಇರ್ತೀನಿ ಅಂತೇಳಿ ಅವರು ಅನ್ಕೋತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈಗ ಫಾರ್ ಎಕ್ಸಾಂಪಲ್ ನೀವು ಯಾರಾದರೂ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕ್ವಶನ್ ಇಟ್ಕೊಂಡಿದ್ದೀರ ಅಂದ್ಕೊಳ್ಳಿ. ಈಗ ವ್ಯೂವರ್ಸ್ ಇಲ್ಲಿ ಬಂದು ಈ ವಿಡಿಯೋನ ಯಾರು ನೋಡ್ತಾ ಇದ್ದಾರೋ ಅವ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಒಂದು ಕ್ವಶನ್ ಇದೆ ಅಂದ್ಕೊಳ್ಳಿ. ಗೊತ್ತಿಲ್ಲ ನನಗೆ ಯಾವ ಕ್ವಶನ್ ಇದೆ ಅಂತ ನಾನು ಕ್ಲಿಯರಾಗಿ ಒಂದು ಕ್ವಶನನ್ನು ನಾನು ತಗೋತಾ ಇಲ್ಲ, ಬಟ್ ಓವರಾಲಾಗಿ ಒಂದು ಆನ್ಸರನ್ನು ಕೊಡ್ತಾ ಇದ್ದೀನಿ. ನಿಮ್ಮ ಯಾವುದೇ ಕ್ವಶನ್ ನೀವು ಇಟ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರೋ ಆ ಕ್ವಶನ್ನು ಎಸ್ ಆಗತ್ತಾ ಅಥವಾ ನೋ ಆಗತ್ತಾ ಅಂತ ಹೇಳಿ ನಾನು ಅದನ್ನು ಹೇಳ್ತಾ ಇದ್ದೀನಿ. ನಿಮಗೆ ಕ್ವಶನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ನೋಡೋಣ ಯಾವ ಥರ ಆನ್ಸರ್ ಬರುತ್ತೆ, ಎಸ್ ಅಂತ ಬರುತ್ತಾ ನೋ ಅಂತ ಬರುತ್ತಾ. ಓಕೆ, ಓಂ ಸ್ವಾಂ ಶ್ರೀಂ ಸ್ವಾಂ ಸರಸ್ವತಿ ನಮಃ. ಓಂ ಸ್ವಾಂ ಶ್ರೀಂ ಸ್ವಾಂ ಸರಸ್ವತಿ ನಮಃ. ಓಂ ಸ್ವಾಂ ಶ್ರೀಂ ಸ್ವಾಂ ಸರಸ್ವತಿ ನಮಃ. ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ದಾರೋ ಅವರ ಎಸ್ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ ನೀವು ಯಾವ ಕ್ವಶನ್ಸ್ನ ಇಟ್ಕೊಂಡು ನೀವು ಯೋಚನೆ ಮಾಡ್ತಾಯಿದ್ರಿ ಅಂತ, ಬಟ್ ಯೂನಿವರ್ಸ್ ಕಡೆಯಿಂದ ಕೊಡ್ತಾ ಇರುವಂತಹ ಒಂದು ಉತ್ತರ ಏನಂತ ಅಂದರೆ, ನಿಮ್ಮ ಪ್ರಶ್ನೆಗೆ ಉತ್ತರ ನೀವು ಏನೇ ಇಟ್ಕೊಂಡಿರಿ ಆ ಕ್ವಶನ್ಗೆ ಎಸ್ ಆರ್ ನೋನಲ್ಲಿ ನೀವು ಉತ್ತರ ಹುಡುಕ್ತಾ ಇದ್ದೀರಾ ಅಂದರೆ ಅದಕ್ಕೆ ಉತ್ತರ ಬಂದು ಎಸ್ ಅಂತ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನನ್ನ ಚಾನಲಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ತೆಯನ್ನು ನಾನು ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ರೀಡಿಂಗ್ಸ್ ಬೇಕಾದರೆ, ರೆಮಿಡೀಸ್ ಬೇಕಾದರೆ, ಏನೇ ಬೇಕಾದರೂ ಪ್ಲೀಸ್ let me no. ಡಿಸ್ಕ್ರಿಪ್ಷನಲ್ಲಿ ನಂದು ನಂಬರ್ ಇದೆ, ಅದಕ್ಕೆ ಮೆಸೇಜ್ ಮಾಡಿ. Okay friends, bye bye, thank you.